ಇದೀಗ ಎರಡು ಸೈಡ್ ಸರಿ ಬೆಂದಿದೆ ನೋಡಿ. ನೀವು ದೇವ್ರಿಗೂ ಕೂಡ ನೈವೇದ್ಯ ಮಾಡ್ಬೋದು. ಗಣಪತಿಗಂತೂ ತುಂಬ ಇಷ್ಟ ಅಪ್ಪ. Hi friends, welcome to Bhavaloka. ಇವತ್ತು ಸಂಜೆಯ ತಿಂಡಿಗೆ ಮಾಡುವಂತಹ ಬಾಳೆಹಣ್ಣಿನ ಗುಳಿಯಪ್ಪವನ್ನು ಮಾಡೋದು ಹೇಗೆ ಅಂತ ನೋಡುವ. ಮಾಡಲಿಕ್ಕೆ ತುಂಬ ಈಸಿ, ಏನು ಪ್ರೀವಿಯಸ್ ಡೇ ಕೆಲಸ ಅಂತ ಇಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ಗುಳಿಯಪ್ಪ ಮಾಡಲಿಕ್ಕೆ ನಾನಿಲ್ಲಿ ಈಗ ಅಕ್ಕಿ ತಗೊಂಡಿದ್ದೇನೆ. ನೀವು ದೋಸೆ ಅಕ್ಕಿ ಆದರೂ ತಗೋಬೋದು, ಊಟದ ಅಕ್ಕಿ ಆದರೂ ತಗೋಬೋದು. ನಾನು ದೋಸೆ ಅಕ್ಕಿ ತಗೊಂಡಿದ್ದು. 2 ಗ್ಲಾಸ್ ಅಕ್ಕಿ ತಗೊಂಡದನ್ನು ನೆನೆ ಹಾಕಿದ್ದೆ. ಒಂದು 4ರಿಂದ 5 ಗಂಟೆ ಹೊತ್ತು ನೆನೆ ಹಾಕಿ ಇನ್ನು ಇದನ್ನು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡುವಾಗಲೇ ನಾನು ಅದಕ್ಕೆ ಬಾಳೆಹಣ್ಣನ್ನು ಸೇರಿಸ್ತೇನೆ. ಯಾವ ಬಾಳೆಹಣ್ಣಾದರೂ ಓಕೆ, ಸ್ವಲ್ಪ ಸಿಹಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಸೊ ಈ ಥರ ಹಾಕಿದರೆ ಅದಾಗಿಯೇ ಮಿಕ್ಸಿಯಲ್ಲಿ ಗ್ರೈಂಡ್ ಆಗ್ತದೆ. ಇದರಲ್ಲಿ ಈಗ 1 ಗ್ಲಾಸ್ ಅಕ್ಕಿ ಉಂಟು, ಅದಕ್ಕೆ ನಾನು 2 ಬಾಳೆಹಣ್ಣು, ಸ್ವಲ್ಪ ದೊಡ್ಡದೇ ಇದೆ ಬಾಳೆಹಣ್ಣು, ಸಣ್ಣದಾದರೆ 4 ಸೇರಿಸ್ಬೋದು. ಹಾಗೆ ಸ್ವಲ್ಪ ಕಾಯಿ ತೆಂಗಿನಕಾಯಿ ಹಾಕೋದ್ರಿಂದ ಸಾಫ್ಟಾಗಿ ಬರ್ತದೆ. ಸ್ವಲ್ಪ ಹಾಕಿದರೆ ಸಾಕು, ಮ್ಯಾಂಡಿಟರಿ ಎಲ್ಲ, ಹಾಕಿದರೆ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿದ್ದೇನೆ, ತುಂಬ ಹಾಕೋದು ಬೇಡ ಈಗಲೇ. ಎಷ್ಟು ಅರಿಲಿ ಬೇಕು ಅಷ್ಟು ಹಾಕಿ ಗ್ರೈಂಡ್ ಮಾಡುವ. ತುಂಬ ನುಣ್ಣಗೆ ಅರಿಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಇನ್ನೊಂದು ಸತಿ ಉಳಿದಿರೋದನ್ನು ಅಕ್ಕಿಯನ್ನು ಅರಿತೇನೆ. ಈಗ 3 ಬಾಳೆಹಣ್ಣು ಸೇರಿಸ್ತೇನೆ. 3 ಬಾಳೆಹಣ್ಣು ಹಾಕಿದ್ದೇನೆ ಈಗ. ಮತ್ತು ಒಂದಿಷ್ಟು ಬೆಲ್ಲ ಒಟ್ಟಿಗಿದು ಎರಡಕ್ಕೂ ಸೇರಿ. ಮತ್ತು ಬೆಲ್ಲ ನೀವು ಹುಡಿ ಕೂಡ ಹಾಕ್ಬೋದು. ನಾನು ಜಾಸ್ತಿ ನೀರು ಹಾಕೋದಿಲ್ಲ ಇನ್ನು, ಯಾಕೆಂದರೆ ಬೆಲ್ಲ ಇದು ಕರಗ್ತದೆ. ತುಪ್ಪ ಆದರೂ ಹಾಕ್ಕೊಳ್ಬೋದು. ನಾನು ತಗೊಂಡಿದ್ದು ತೆಂಗಿನ ಎಣ್ಣೆ, ಇದು ನಿಸರ್ಗ ಅವರದ್ದು ತೆಂಗಿನ ಎಣ್ಣೆ,
ಗಾಣದ ಎಣ್ಣೆ,
ಶುದ್ಧ ಗಾಣದ ಎಣ್ಣೆ. ಇದು ಎಣ್ಣೆ ಸರಿ ಬೇಕಿದಕ್ಕೆ, ಸ್ವಲ್ಪ ಆಲ್ಮೋಸ್ಟ್ ಮುಳುಗುವಷ್ಟು ಹಾಕಿದರೆ ಅಪ್ಪ ಚೆನ್ನಾಗಿ ಬರ್ತದೆ. ನೋಡಿ ಈಗ ಹಿಟ್ಟು ರೆಡಿಯಾಗಿದೆ. ನೋಡಿ ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಚೆನ್ನಾಗಿ ಬರ್ತದೆ. ಇನ್ನೊಂದು ಅರ್ಧ ಗಂಟೆ ಇಟ್ಟು ಮಾಡಿದರೆ ಇನ್ನೂ ಟೇಸ್ಟಾಗಿ ಬರ್ತದೆ. ಹಾಗೆ ಅತ್ತೆ ಎಲ್ಲ ಮಾಡುವಾಗ ಸ್ವಲ್ಪ ಹೊತ್ತು ಇಡ್ತಾರೆ, ಈಗ ಮಾಡಿದರೂ ಕೂಡ ಬರ್ತದೆ, ಏನು ತೊಂದರೆ ಇಲ್ಲ. ಇನ್ನು ಜಾಸ್ತಿ ಟೇಸ್ಟ್ ಆಗಬೇಕು, ಒಂದು ಗಂಟೆ ಇಡಬೇಕು. ಎಣ್ಣೆ ಬಿಸಿ ಇದೆ, ಇದೀಗ ಬಿಸಿ ಬಿಸಿ ಗುಳಿಯಪ್ಪ ರೆಡಿ ಆಗ್ತದೆ ನೋಡಿ.
ನೋಡಿ, ಒಳ್ಳೆ ಉಬ್ಬಿ ಬಂದಿದೆ ನೋಡಿ, ತೇಲ್ತಾ ಇದೆ. ಎರಡು ಸೈಡ್ ಹೀಗೆ ಬೇಯಿಸ್ಬೇಕು. ಹಲಸಿನ ಹಣ್ಣಿಂದ ಈ ಥರ ಮಾಡಿದ್ದು ವಿಡಿಯೋ ಇದೆ ನಮ್ಮ ಚಾನಲಲ್ಲಿ, ನೀವು ನೋಡ್ಬೋದು. ಅತ್ತೆ ಮಾಡಿರೋದು, ಅದು ಕೂಡ ಒಳ್ಳೆ ಆಗ್ತದೆ. ಇದು ಬಾಳೆಹಣ್ಣಿಂದು. ಹಲಸಿನ ಹಣ್ಣಾದರೆ ಸೀಸನಲ್ ಫ್ರೂಟ್, ನಮಗೆ ಎಲ್ಲ ಟೈಮಲ್ಲಿ ಸಿಗೋದಿಲ್ಲ. ಬಾಳೆಹಣ್ಣಾದರೆ ಎನಿ ಟೈಮ್ ಅವೈಲೇಬಲ್. ಸೊ ಇದನ್ನು ನೀವು ಮಾಡಿ ಸಂಜೆಗೆ ಸ್ನ್ಯಾಕ್ ತುಂಬ ಒಳ್ಳೆಯದಾಗ್ತದೆ. ಇದೀಗ ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ. ಸೊ ನಾವಿನ್ನು ಇದನ್ನು ಟರ್ನ್ ಮಾಡ್ಕೊಳ್ಬೇಕು. ಎರಡು ಸೈಡ್ ಸರಿ ಬೇಯಬೇಕು.
ಅದು ಪರಿಮಳ ಒಂದು ಚೇಂಜ್ ಆಗ್ತದೆ.
ಈಗ ಪರಿಮಳ ಬರ್ತಾ ಇದೆಯಾ?
ಚೇಂಜ್ ಆಯ್ತು. ತುಪ್ಪದಲ್ಲಿ ಮಾಡಿದ್ರೆ ಒಳ್ಳೇದಾಗ್ತದೆ ಆಯ್ತಾ?
ತುಪ್ಪ ತುಂಬ ಬೇಕು. ಹಾಗೆ ಹೇಳಿದಾಗೆ ನೀವು ತುಪ್ಪ ಬೇಕಿದ್ರೆ ನಮಗೆ DM ಮಾಡಿ. ತುಪ್ಪ ಇದೆ ಹೋಮ್ ಮೇಡ್,
ದೇಸಿ
ದೇಸಿ ಹಸುವಿನ ತುಪ್ಪ ಮನೆಯಲ್ಲೇ ಮಾಡಿರುವಂಥದ್ದು. ಈಗ ಎರಡು ಸೈಡ್ ಸರಿ ಬೆಂದಿದೆ ನೋಡಿ. ಇನ್ನು ಇದನ್ನು ನಾವು ತೆಗಿಬೇಕು ಎಣ್ಣೆಯಿಂದ. ಇನ್ನು ತುಂಬ ಹೊತ್ತು ಮಾಡಬಾರ್ದು, ಫಸ್ಟಿಗೆ ಹಾಕಿದ್ದನ್ನು ಫಸ್ಟ್ ತೆಗಿಬೇಕು, ಯಾಕಂದರೆ ಅದು ಜಾಸ್ತಿ ಕರಂಚಿ ಹೋಗ್ತದೆ ಇಲ್ಲಾಂದರೆ. ನೋಡಿದ್ರಲ್ವಾ ಹೇಗೆ ಸುಲಭವಾಗಿ ಬಾಳೆಹಣ್ಣಿನ ಗುಳಿಯಪ್ಪ ಮಾಡೋದು ಹೇಗೆ ಅಂತ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಆಗ್ತದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈಸಿಯಾಗಿ ಫಾಸ್ಟಾಗಿ ಆಗ್ತದೆ. ಬೆಳಗ್ಗೆ ತಿಂಡಿಗೂ ಮಾಡ್ಬೋದು. ಈಗ ರಜೆ ಅಲ್ವಾ ಹಬ್ಬಕ್ಕೆ, ಇದನ್ನು ನೀವು ದೇವ್ರಿಗೂ ಕೂಡ ನೈವೇದ್ಯ ಮಾಡ್ಬೋದು. ಗಣಪತಿಗಂತೂ ತುಂಬ ಇಷ್ಟ ಅಪ್ಪ. Thank you so much for watching this video. Love you. Bye bye. Take care.